ಹೊಸ ವರ್ಷದ ದಿನದಂದೇ ರಿಮ್ಸ್ ಆಸ್ಪತ್ರೆಯಲ್ಲಿ ಬಾಣಂತಿಯ ಸಾವು. ಹೊಸ ವರ್ಷದ ದಿನದಂದೇ ರಾಯಚೂರಿನಲ್ಲಿ ಬಾಣಂತಿ ಸಾವನ್ನಪ್ಪಿದ್ದು, ನವಜಾತ ಶಿಶು ಜೊತೆ ತಾಯಿ ಕೂಡ ಸಾವನ್ನಪ್ಪಿರುವ ಘಟನೆ ಬುಧವಾರ ರಿಮ್ಸ್ ಆಸ್ಪತ್ರೆಯಲ್ಲಿ ನಡೆದಿದೆ. ದೇವದುರ್ಗ ತಾಲೂಕಿನ ಮಸೀದಾಪುರ ಗ್ರಾಮದ ಇಪ್ಪತ್ತೊಂದು ವರ್ಷದ ಶಿವಲಿಂಗಮ್ಮ ಮೃತ ಬಾಣಂತಿ. ಡಿಸೆಂಬರ್ ಇಪ್ಪತ್ತೇಳರಂದು ಸಿಸರಿನ್ ಮೂಲಕ ರಿಮ್ಸ್ ಆಸ್ಪತ್ರೆಯಲ್ಲಿ ಹೆರಿಗೆಯಾಗಿತ್ತು. ಹೆರಿಗೆ ಬಳಿಕ ರಕ್ತದೊತ್ತಡ ಹೆಚ್ಚಾಗಿದ್ದರಿಂದ ನಾಲ್ಕು ದಿನಗಳ ಕಾಲ ಐಸಿಯುನಲ್ಲಿ ಚಿಕಿತ್ಸೆ ನೀಡಲಾಗುತ್ತಿತ್ತು. ಬುಧವಾರ ತಡರಾತ್ರಿ ಎರಡು ಗಂಟೆಗೆ ಮಗು ಸಾವನ್ನಪ್ಪಿದ್ದು, ಬೆಳಗಿನ ಜಾವ ಐದು ಗಂಟೆಗೆ ತಾಯಿ ಮೃತಪಟ್ಟಿದ್ದಾಳೆ. ವೈದ್ಯರ ನಿರ್ಲಕ್ಷ್ಯದಿಂದಲೇ ಶಿವಲಿಂಗಮ್ಮ ಸಾವನ್ನಪ್ಪಿದ್ದಾಳೆ ಎಂದು ಕುಟುಂಬಸ್ಥರು ಆರೋಪಿಸಿದ್ದಾರೆ. ಜಿಲ್ಲೆಯಲ್ಲಿ ಕಳೆದ ಅಕ್ಟೋಬರ್ನಿಂದ ಈವರೆಗೆ ಮೃತಪಟ್ಟ ಬಾಣಂತಿಯರ ಸಂಖ್ಯೆ ಹನ್ನೊಂದಕ್ಕೆ ಏರಿಕೆಯಾಗಿದೆ. Garladinni Veeranagouda, N K S T V four news, Raichur.
RIMS ಬೋಧಕ ಆಸ್ಪತ್ರೆಯಲ್ಲಿ ಸ್ತ್ರೀರೋಗ ಮತ್ತು ಪ್ರಸೂತಿ ವಿಭಾಗಕ್ಕೆ ದಿನಾಂಕ ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಶಿವಲಿಂಗಮ್ಮ ಎಂಬ ರೋಗಿಯು ಮಾನ್ವಿಯ ತಾಲೂಕ್ ಆಸ್ಪತ್ರೆಯಿಂದ ಹೆರಿಗೆ ಹಿನ್ನೆಲೆಯ ತೊಂದರೆಗಳಿಂದ ಇಲ್ಲಿಗೆ ರೆಫರ್ ಆಗಿರುತ್ತಾರೆ. ಪ್ರಸವ ಪೂರ್ವ ಸಂಪೂರ್ಣ ಪರೀಕ್ಷೆಗಳು ಮಾನ್ವಿ ಆಸ್ಪತ್ರೆಯ ವ್ಯಾಪ್ತಿಯಲ್ಲಿ ಇರುತ್ತದೆ. ಇಲ್ಲಿಗೆ ಬಂದಂಥ ಸಂದರ್ಭದಲ್ಲಿ ಬರುವ ಮುನ್ನ ಕನಿಷ್ಠ ಆರು ಸಲ ಅವರಿಗೆ ಕನ್ವಲ್ಷನ್ಸ್ ಅಂದರೆ ಸೀಸರ್ಸ್ಗಳು ಮತ್ತು ಅತಿಯಾದ ರಕ್ತದ ಒತ್ತಡದ ಹಿನ್ನೆಲೆಯಲ್ಲಿ ಇಂಪೆಂಡಿಂಗ್ ಎಕ್ಲಾಂಸಿಯಾ ಅಥವಾ ಎಕ್ಲಾಂಸಿಯಾ, ಪ್ರೀ ಎಕ್ಲಾಂಸಿಯಾ ಅನ್ನೋ ಒಂದು ಕಾಯಿಲೆ ಹಿನ್ನೆಲೆಯಲ್ಲಿ ರಿಮ್ಸ್ ಬೋಧಕ ಆಸ್ಪತ್ರೆಯ ಸಂಬಂಧಪಟ್ಟ ವಿಭಾಗಕ್ಕೆ ದಾಖಲಾಗಿರುತ್ತಾರೆ. ಸದರನ್ನ ತುರ್ತು ಘಟಕದಲ್ಲಿ ಚಿಕಿತ್ಸೆಯನ್ನು ನೀಡಿ ಅಗತ್ಯ ಶಸ್ತ್ರಚಿಕಿತ್ಸೆಯನ್ನು ಸಹ ಮಾಡಿರುತ್ತಾರೆ. ಶಸ್ತ್ರಚಿಕಿತ್ಸೆ ಮಾಡುವ ಸಂದರ್ಭದಲ್ಲೂ ಸಹ ಅತಿಯಾದ ರಕ್ತದೊತ್ತಡ ಮತ್ತು ನಂತರದ ಸಂದರ್ಭದಲ್ಲೂ ಸಹ ಅತಿಯಾದ ರಕ್ತದೊತ್ತಡ ಕಂಡುಬಂದಿರುತ್ತದೆ. ಕನಿಷ್ಠ ವೈದ್ಯಶಾಸ್ತ್ರದ ನುರಿತರು, ಹೃದ್ರೋಗ ತಜ್ಞರು, ನ್ಯೂರಾಲಜಿಸ್ಟ್, ನೆಫ್ರಾಲಜಿಸ್ಟ್ ಎಲ್ಲರೂ ಕೂಡಿ ಆ ಅಗತ್ಯ ಔಷಧಿಗಳನ್ನು ಮತ್ತು ಚಿಕಿತ್ಸೆಯನ್ನು ನೀಡಿರುತ್ತಾರೆ. ಆದರೂ ಇಂದು ಬೆಳಗ್ಗೆ ಒಂದರ ಒಂದು ಒಂದು ಇಪ್ಪತ್ತೈದರ ಬೆಳಗಿನ ಜಾವ ನಾಲ್ಕು ಮೂವತ್ತಕ್ಕೆ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿರುತ್ತಾರೆ.
ಸರ್, ದೇವದುರ್ಗ ತಾಲೂಕು ಮಸೀದಿ.